ಜಬ ದಿಲ್ ಹಿ ಟೂಟ್ ಗಯಾ ಹಮ್ ಜೀ ಕೆ ಕ್ಯಾ ಕರೇಂಗೆ, ಈ ತರದ್ದು. ಇದು ಅಂದ್ರೆ ಇದು ಆಕ್ಚುಲಿ
ನೀವು ಸಂಗೀತದ ಬಗ್ಗೆ ಈ ಲಯ, ಶ್ರುತಿ ಇದರ ಬಗ್ಗೆ ಎಲ್ಲ ಹೇಳಿದ್ರೆ, ನಿಮಗೆ ವೈಯಕ್ತಿಕವಾಗಿ ಉತ್ತರಾದಿ ಇಷ್ಟವಾ ದಕ್ಷಿಣಾದಿ ಅಂತ ಇದೆಯಾ, ಸಂಗೀತ ಇಷ್ಟ ಅಂತ ಹೇಳ್ತೀರಿ ಕೇಳಿ?
ಇದು ನೋಡಿ. ಸಂಗೀತ ಇಷ್ಟ, ಬಟ್ ಅದರಲ್ಲೂ ಒಲವು ಅಂದ್ರೆ ದಕ್ಷಿಣ, ಇದು ಉತ್ತರಾದಿ.
ಇಷ್ಟ ಉತ್ತರಾದಿ.
ಎಸ್, ಉತ್ತರಾದಿ ನನಗೆ, ನಾನು not that ನನಗೆ ಅದ್ರ ಬಗ್ಗೆ ಏನು ಬಯಾಸ್ಡ್ ಅಥವಾ ಅದು ಇಷ್ಟ ಇಲ್ಲ ಅನ್ನೋದ್ಕಿಂತ ಒಬ್ಬೊಬ್ಬರದ್ದು ಟೇಸ್ಟ್. ಈಗ ಬಾದ್ಶಾ ಇಷ್ಟನಾ ಜಾಮೂನ್ ಇಷ್ಟನಾ, ಒಬ್ಬನಿಗೆ ಬಾದ್ಶಾ ಇರ್ಬೋದು, ಇನ್ನೊಬ್ಬನಿಗೆ jamun. Doesn't mean that jamun is not good. ನನ್ನ ಈ ಆಸಕ್ತಿ ಹಿಂದೂಸ್ತಾನಿ ಕಡೆಗೆ ಬಂತು.
ಬಂತು.
ಅದಾದ್ಮೇಲೆ ಗ್ರಾಜುವಲಿ ಕರ್ನಾಟಕದ ಶೈಲಿಯನ್ನ ಸ್ವಲ್ಪ ಕಡಿಮೆ ಮಾಡ್ತಾ ಬಂದೆ. ಮತ್ತೆ ಬೇರೆ ಫಾರ್ಮ್.
ಇದರ ನಡುವೆ ನೀವು ಮಿಮಿಕ್ರಿ ಆರ್ಟಿಸ್ಟ್ ಅಂತ ಸಹ ಗೊತ್ತಾಯ್ತು ನಂಗೆ.
ಹಾ ಹಾ ಹಾ
ನಿಮ್ಮ ಈ ಅನುಕರಣೆ ಇಂದಲೇ ನೀವು ಉತ್ತರಾದಿ ಕಲ್ತದ್ದು ನೀವು.
ಹಾ ಅಂದ್ರೆ ಈಗ ನನ್ನ ವಾಯ್ಸ್ ಒಂದ್ ಸ್ವಲ್ಪ ಫ್ಲೆಕ್ಸಿಬಲ್ ಇದೆ ಅಂತ ನನಗೆ ಇದೆಲ್ಲ ಹಿಂಗ್ ಮಾಡುವಾಗ ಗೊತ್ತಾಯ್ತು.
ಹಾ
Oh, I can do these things ಅಂತ.
ಹ್ಮ್ ಹ್ಮ್
ಈಗ ಅಂದ್ರೆ ತುಂಬಾ ದೊಡ್ಡ ಈಗ ಮಿಮಿಕ್ರಿ ಆರ್ಟಿಸ್ಟ್ ಇವರೆಲ್ಲ ಮಾಡ್ತಾರಲ್ವಾ, ನಮ್ಮ ಮಿಮಿಕ್ರಿ ಗೋಪಿ ಇವರೆಲ್ಲ, ಅಷ್ಟು ಆ ತರ ಏನಲ್ಲ.
ಹ್ಮ್ ಗೋವಾ
ಬಟ್ ನನ್ನ ಒಂದು ಲಿಮಿಟೆಡ್ ಫ್ರೇಮ್ ವರ್ಕ್ ಅಲ್ಲಿ, ಲಿಮಿಟೆಡ್ ಸೆಟಪ್ ಅಲ್ಲಿ ನಾನು ಈಗ especially more of music related, ಜಬ ದಿಲ್ ಹಿ ಟೂಟ್ ಗಯಾ ಹಮ್ ಜೀ ಕೆ ಕ್ಯಾ ಕರೇಂಗೆ, ಈ ತರದ್ದು.
ಹ್ಮ್ ಹ್ಮ್ ಸಂಗೀತದ ಬೇರೆ.
ಸೊ that ಸಂಗೀತದ ಇದರಲ್ಲಿ ಇದು KL Saigal ಆ ಸ್ಟೈಲ್ ಆಗಿರ್ಬೋದು,
ಹ್ಮ್ ಹ್ಮ್. ಮತ್ತೆ ನೀವು ಮ್ಯೂಸಿಕ್ಕಿನ ಇದನ್ನೂ ಮಾಡ್ತೀರಾ ಅಂತದ್ದು, ವೀಣೆಯ ಸ್ವರ, ಇದರ ಸ್ವರ?
ಅದೂನು ಮಾಡ್ತಾ ಇದ್ದೆ.
ಹ
ಬಟ್ ಅಂದ್ರೆ not on A ರೆಗ್ಯುಲರ್ ಆಗಿ ಇದಲ್ಲ.
hmm ಹಾಗೆ. ಹ
ಈಗ ಫಾರ್ ಎಕ್ಸಾಂಪಲ್ ಈಗ ಫ್ಲೂಟ್ ಈಗ ಹೆಚ್ಚು ಮಾಡೋದಿಲ್ಲ,
ಹ
ಈ ತರದ ಫ್ಲೂಟ್ ಏನೋ ಮಾಡ್ತಾ ಇದ್ದೆ
ಹ
ಅಂತ ಫ್ಲೂಟ್ ಅಲ್ಲಿ ಇದ್ರೆ, ಇದು ವೈಲಿನ್. ಇದು ಅಂದ್ರೆ ಇದು ಆಕ್ಚುಲಿ ನಾನು ನನ್ನ ಒಳಗಿನ ಸ್ವರ ಯೂಸ್ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇದೇ ಒಳಗಿನ ಇದರಲ್ಲಿ ಫೀಮೇಲ್ ಸಿಂಗರ್ಸ್ ಮಾಡ್ಬಿಡ್ಬೋದು, because it is the false voice.
ಹ್ಮ್ ಹ್ಮ್. ಒಬ್ರು ಗಂಡು ಹೆಣ್ಣು ಎರಡು ಹೇಳ್ತಾರಲ್ಲ ಒಬ್ರು.
ಒಬ್ರು ಹಾಡ್ತಾರೆ, ಅದು
ಅದು ಮತ್ತೆ ಈ ವೆಂಟ್ರಿಕಲ್ ಅಂತದ್ದು ಇದು ಈ ಬೊಂಬೆ ಇಟ್ಟುಕೊಂಡು ಮಾಡ್ತಾರಲ್ಲ, ಅದ್ರಲ್ಲಿ ಎರಡು ಮೂರು ಇದು ಮಾಡಿ ಧ್ವನಿ
ಹಾ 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 ಅದೇ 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 ಅದೆಲ್ಲ ಈಗ ಅದೇ ಫೀಲ್ಡ್ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಇದ್ದಾಗ ಅದೇ ಮಾಡ್ಕೊಂಡು ಇರ್ಬೋದು.
ಮಾಡಿ ಮಾಡಿ. ಹ್ಮ್ ಹ್ಮ್ ಹ್ಮ್
ನಾನಂದ್ರೆ ಇದೆಲ್ಲ ಮಾಡ್ತಾ ಇದ್ದೆ.
ಹ್ಮ್
ಬಟ್ ಅದು over the period of time ನಮ್ದು ವಾಯ್ಸ್ ಚೇಂಜ್ ಆಗಿ ಚೇಂಜ್ ಆಗ್ತಾ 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 ಎಷ್ಟೋ ಇದು ಮೊದಲು ಹಾಡ್ಲಿಕ್ಕೆ ಆಗ್ತಾ ಇದ್ದಿದ್ದು ಆಮೇಲೆ ಆಗದೆ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಈ ತರದೆಲ್ಲ ಮೊದಲು ತುಂಬಾ ಎಷ್ಟು ಫ್ರೀ, ಎಷ್ಟು ಫ್ಲೂಯೆಂಟ್ ಅಲ್ಲಿ ಹಾಡ್ತಾ ಇದ್ದಿದ್ದು ಆಮೇಲೆ ಆಗ್ಲಿಲ್ಲ, ಹಿಂಗೆಲ್ಲ.
ಹ್ಮ್. ನೀವು ಇದರಲ್ಲಿ ಆಕಾಶವಾಣಿಯಲ್ಲಿ ಯಾವಾಗ ಪ್ರಥಮ ಹಾಡಿದ್ರಿ?
ಆಕಾಶವಾಣಿ ಅಂದ್ರೆ ನಾನೇನು ಆಕಾಶವಾಣಿ ಸಿಂಗರ್ ತರ ಏನು ಹೋಗಿಲ್ಲ.
ಆ,
ದಾವಣಗೆರೆಯಲ್ಲಿದ್ದಾಗ ಅಲ್ಲಿ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರಕ್ಕೆ ನಮ್ದು ಒಂದು ಐದಾರು ಜನದ್ದು ನಮ್ಮ ಒಂದು ಮ್ಯೂಸಿಕ್ ಗ್ರೂಪ್ ಹೋಗಿ ಒಂದ್ 2-3 ಪ್ರೋಗ್ರಾಮ್ಗಳೆಲ್ಲ ಕೊಟ್ಟು ಯುವ ಕಾರ್ಯಕ್ರಮ ಈ ತರದೆಲ್ಲ ಮಾಡ್ತಾ ಇದ್ದಿದ್ದು ಅಷ್ಟೇ ಅಷ್ಟೇ.
ಹಾ, ಹಾ, ಹ್ಮ್. ಕೊಟ್ಟ. ಹ್ಮ್, ಹ್ಮ್, ಹ್ಮ್. ಮತ್ತೆ ನೀವು ಅಮೇರಿಕಕ್ಕೆ ಹೋದ್ರೆ ಅಮೇರಿಕದಲ್ಲಿ 6 ವರ್ಷ ಇದ್ರಿ ನೀವು.
ಹಾ ಹಾ ಹಾ
ಆಗ ನಿಮ್ಮ ಮದುವೆ ಆಗಿತ್ತಾಗ?
ಫಸ್ಟ್ ಹೋದಾಗ ಬ್ಯಾಚುಲರ್, ಎಲ್ಲರೂ ಟಿಪಿಕಲ್ ಹೋಗ್ತಾರಲ್ವಾ, ಫಸ್ಟ್ ಹೋಗ್ತಾರೆ.
ಹಾ ಹಾ ಹಾ.
ಹೋಗಿ ಅದಾದ ನಂತರ
ಅದು ನಿಮ್ಮ ಆ ಕಂಪನಿ ಯಾವುದು?
BFL software ಮೂಲಕ ಹೋಗಿದ್ದು.
ಅಲ್ಲಿ ನೀವು ಅಲ್ಲಿ ಯಾವ ಕಸ್ಟಮರ್ ಇದ್ರು? ಎಲ್ಲಿ ಅಲ್ಲಿ ಯಾರ ಕಸ್ಟಮರ್, ಯಾವ ಏರಿಯಾಕ್ಕೆ ಹೋದ್ರಿ ನೀವು?
ಅಲ್ಲಿ ನಮ್ದು ಅದು ಮೆಂಫಿಸ್ ಅಂತ ಟೆನೆಸಿ ಡಿಸ್ಟ್ರಿಕ್ಟ್, ಟೆನೆಸಿ ಸ್ಟೇಟ್.
ಹಾ ಹಾ. ಅಂದ್ರೆ ಎಲ್ಲಿ ಮಧ್ಯ ಅಮೇರಿಕವಾ?
ಕೈಂಡ್ ಆಫ್ ಶಿಕಾಗೋಕ್ಕಿಂತ ಒಂದು 8 ಗಂಟೆ ಸೌತ್.
ಚಿಕಾಗೋದ ಹತ್ರ ಎಲ್ಲಿ ಬರ್ತದೆ? ಸೌತ್ ಅಲ್ಲಿ ಮೆಕ್ಸಿಕೋ ಕಡೆ ಹತ್ರ ಬರ್ತದೆ.
ಸೌತ್. ಇನ್ನು ಕೆಳಗಡೆ ಮೆಕ್ಸಿಕೋ ಕಡೆ ಅಂತಂದ್ರೆ ಆಲ್ಮೋಸ್ಟ್ ಟೆಕ್ಸಾಸ್ ಬಂತು. ಅದಷ್ಟೇ ಅಲ್ಲ, ಶಿಕಾಗೋದಿಂದ ಡೈರೆಕ್ಟ್ ಕೆಳಗಡೆ ಹೆಂಗ್ ಹೆಂಗ್ ಬರ್ತಾ ಕಂಪ್ಲೀಟ್ ನಿಮ್ ಕೆಳಗಡೆ ಇದ್ರೆ ಲೂಯಿಸಿಯಾನ, ಮಿಸಿಸಿಪಿ ಎಲ್ಲ ಬರುತ್ತೆ.
ಹ್ಮ್. ಅಲ್ಲಿ. ಹಾ ಹಾ.
ಅದಕ್ಕಿಂತ ಸ್ವಲ್ಪ ಮೇಲೆ
ಹ್ಮ್.
ಅದೇ ಕ್ಲೈಂಟ್ ಒಂದು ನಮ್ಮ ಆಟೋಝೋನ್ ಅಂತ ಒಂದು ಕಂಪನಿ, ಆಟೋಝೋನ್ ಕಂಪನಿಗೆ ನಾನು ಹೋಗಿದ್ದು.
ಹಾ ಹಾ. ಹ್ಮ್. ನೀವು ಒಬ್ಬರೇ ಹೋಗಿದ್ರೆ?
ನಾನು ಒಬ್ಬನೇ, ಅಂದ್ರೆ ನಮ್ಮ ಕಂಪ್ನಿಲಿ ಬೇರೆ ತುಂಬಾ ಜನ ಇದ್ದಿರ್ತಾರೆ, ನಾನೊಬ್ಬ ಹೋದೆ.
ಹ್ಮ್ ಹ್ಮ್
ಹೋಗಿ ಅಲ್ಲಿಯ ಒಂದು ಅಪ್ಲಿಕೇಶನ್ಸ್, ಅಲ್ಲಿಯ ಟೆಕ್ನಾಲಜಿಗೆ ಎಲ್ಲ ಇದು ಮಾಡ್ಕೊಂಡು ಸುಮಾರು 1.5 ವರ್ಷದ್ದು ಆಗಿರ್ಬೋದು ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಸಮ್ ಇದೇನೋ ಆಗಿ ಸಮ್ ಕಾಂಟ್ರಾಕ್ಟ್ ನಮ್ಮ ಕಂಪನಿಗೂ ಆ ಕ್ಲೈಂಟ್ಗೂ ಕಾಂಟ್ರಾಕ್ಟ್ ಏನೋ ಚೇಂಜ್ ಆಯ್ತು.
ಹ್ಮ್ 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 ಹ್ಮ್
ಚೇಂಜ್ ಎಲ್ಲ ಆದ ನಂತರ
ಹ್ಮ್.
ಆಗ ನಾವು ನಮ್ಮ
ನೀವು ಕಂಪ್ಯೂಟರ್ ಸೈನ್ಸ್ ಮಾಡಿದಲ್ಲ? ಮೆಕ್ಯಾನಿಕಲ್ ಆಗಿ ನೀವು ಹಿಂದೆ.
ಮೆಕ್ಯಾನಿಕಲ್ ಆಮಿ ಆ ಟೈಮಲ್ಲಿ ಸರ್ ಎಲ್ಲ ಇದು ಕಂಪ್ಯೂಟರ್ ಕೋರ್ಸ್ ಮಾಡ್ಕೊಂಡು ಹೋಗೋದೆಲ್ಲ ನಡೀತಾ, ತುಂಬಾ ನಡೀತಾ ಇತ್ತು, ಈಗಲೂ ಇದೆ.
ಹ್ಮ್. ಹಾಂ ಹಾಂ ಹಾಂ.
ಬಟ್ ಆ ಟೈಮಲ್ಲಿ ನಾವು ಜಾಯಿನ್ ಆಗುವಾಗ ಮೆಕ್ಯಾನಿಕಲ್ ಇದು ರಾಯಲ್ ಮೆಕ್ ಅದು ಇದು ನಡೀತಾ ಇತ್ತು.
ಹ್ಮ್. ಹಾಂ.
ಮುಗಿಸಿ ಬಂದ್ಮೇಲೆ ಇಮ್ಮಿಡಿಯೇಟ್ ಆಗಿ ಏನ್ ಮಾಡೋದು, ಈಗೆಲ್ಲ ಕ್ಯಾಂಪಸ್ ಕ್ಯಾಂಪಸ್ ಅಷ್ಟೆಲ್ಲ ಇದೆಯಲ್ಲ, ಆ ಟೈಮಲ್ಲಿ ಮುಗಿಸಿ ಬಂದ್ಮೇಲೆ ಏನ್ ಮಾಡೋದು ಅಂತ ಗೊತ್ತಿಲ್ಲ.
ಹ್ಮ್ ಹಾಂ. ಹ್ಮ್
ಕೊನೆಗೆ ಹೊರಗೆ ಬಂದ್ವಿ. ಕೊನೆಗೆ MBA ಮಾಡೋದು ಅಂತೆಲ್ಲ ಇತ್ತು. MBA exam ಎಲ್ಲ ತಗೊಂಡು ಇನ್ನೇನು ಜಾಯಿನ್ ಆಗ್ಬೇಕು ಅನ್ನೋಷ್ಟೊತ್ತಿಗೆ ಯಾರೋ ಸಜೆಸ್ಟ್ ಮಾಡಿದ್ರು, ಈಗ ಕಂಪ್ಯೂಟರ್ ಕೋರ್ಸ್ ಮಾಡಿ, ಈಗ ಎಲ್ಲ ಫುಲ್ ಕಂಪ್ಯೂಟರ್ ಬೂಮ್ ಇದೆ ಅಂತೆ ಅಂತೆಲ್ಲ.
ಹ್ಮ್ ಹ್ಮ್.
ಕೊನೆಗೆ ಮಾಡ್ಕೊಂಡೆ. ಮಾಡಿ ಕೋರ್ಸ್ ಅದೆಲ್ಲೋ ಇದ್ರ ಹತ್ರ ಎಲ್ಲೋ
ಎಲ್ಲಿ ಮಾಡಿದ್ರಿ ಕಂಪ್ಯೂಟರ್ ಕೋರ್ಸ್?
ಡಿಕನ್ಸನ್ ರೋಡ್ ಅಲ್ಲೆಲ್ಲ ಒಂದ್ ಕಡೆ.
ಅಂತ ನೀವು ಬಳ್ಳಾರಿಯಿಂದ ಬೆಂಗಳೂರಿಗೆ ಕೆಲಸ ಹುಡುಕಿಕೊಂಡು ಬಂದದ್ದ ಅಥವಾ ಹುಡುಕಿಗುವಾಗ ಎಲ್ಲಿ ಯಾರ ಮನೆಯಲ್ಲಿದ್ರಿ ನೀವು?
ಹೌದು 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 ಹೌದು, ಕೆಲಸ ಹುಡುಕಿಕೊಂಡು. ಹುಡುಕಿ ಫಸ್ಟ್ ಒಂದ್ ಸ್ವಲ್ಪ ಟೈಮು ನಮ್ಮ ಚಿಕ್ಕಮ್ಮ, ಅಮ್ಮನ ತಂಗಿ, ಇನ್ನೊಂದ್ ಸ್ವಲ್ಪ ಅಷ್ಟರಲ್ಲಿ ನಮ್ಮ ಅಕ್ಕ.
ಹಾಂ ಹಾಂ. ಯಾವ ಏರಿಯಾದಲ್ಲಿ ಇತ್ತದು?
ಅದು ಗಿರಿನಗರ.
ಹಾಂ
ಆಯ್ತಾ, ಇದೊಂದು ಮಜಾ ಇದೆ. ನಮ್ಮ ಅಕ್ಕ MBBS ಮಾಡಿ MDಗೆ ಪ್ರಿಪೇರ್ ಆಗ್ತಾ ಇದ್ಲು.
ಹಾಂ.
ಅವಳಲ್ಲಿ ಜಿಗಣಿನಲ್ಲಿ ಒಂದು ಹಾಸ್ಪಿಟಲ್ ಅಲ್ಲಿ ಇದ್ಲು.
ಬೆಂಗಳೂರಲ್ಲೇ ಇದ್ರು ಅವರು.
ಬೆಂಗಳೂರು ಜಿಗಣಿ, ಆನೇಕಲ್ಗೆ ಹೋಗೋ ದಾರಿಲಿ ಅಲ್ಲಿ ಒಂದು ಹಾಸ್ಪಿಟಲ್ ಅಲ್ಲಿ ಅವಳು ಕೆಲಸ ಮಾಡ್ತಾ ಇದ್ಲು.
ಹಾಂ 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 ಹಾಂ
ಆಮೇಲೆ ನನ್ನ ಅಣ್ಣ, ನನ್ನ ಕಸಿನ್ ಅನ್ನಲ್ಲ, ಅವನು ಇದರಲ್ಲಿ ರವಿ ಬೆಳಗೆರೆ ಗ್ರೂಪ್, ಅವನು ಕಮಲಾನಗರದಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ದ.
ಹಾಂ. ರವಿ ಬೆಳೆ. ಹಾಂ ಹಾಂ ಹಾಂ. ಅವರು ಡಾಕ್ಟರ್ ಆದ್ರು ಅವರು.
ಹೀಗೆ ಡಾಕ್ಟರ್.
ಹಾಂ.
ಸೊ ಹೀಗೆ ಒಂದ್ ಎರಡು ಮೂರು ಜಾಗ ಮೇಲೆ.
ಅವರಿಗೂ ರವಿ ಬೆಳಗೆರೆ ಸಂಪರ್ಕ ಇತ್ತ?
ಇತ್ತು ಇತ್ತು, ಕೊನೆ ತನಕನೂ ಕಾಂಟ್ಯಾಕ್ಟ್ ಇತ್ತು.
ಹಾಂ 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 ಹಾಂ.
ಸೊ ಹೀಗೆ ಎರಡು ಮೂರು ಜಾಗದಲ್ಲಿ ಯಾವ್ದಾದ್ರು ಒಂದು ಕಡೆ ನಂದು ಈಗ ನಂದು ಬಯೋಡೇಟಾದಲ್ಲಿ ಒಂದು ಅಡ್ರೆಸ್ ಹಾಕ್ಬೇಕಲ್ಲ, ಇಲ್ಲಿ ಬೆಂಗಳೂರಿಂದ ಗಿರಿನಗರದಲ್ಲಿ ನಮ್ಮ ಚಿಕ್ಕಮ್ಮನ ಮನೆದ್ದು ಅಡ್ರೆಸ್ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಇರ್ತಾ ಇದ್ದಿದ್ದು ಒಂದು ಇಲ್ಲಿ, ಒಂದು ಅಲ್ಲಿ, ಅಥವಾ ಎಲ್ಲಾದ್ರೂ ಒಂದ್ ಕಡೆ.
ಹ್ಞೂ ಹ್ಞೂ
ಎಲ್ಲಿ ಯಾರು ಇದು ವಿಶ್ವೇಶ್ ಅಥವಾ ವಿಶು ಎಲ್ಲಿದ್ದಾನೆ ಅಂತಂದ್ರೆ ಅಲ್ಲಿ ಅವ್ರ ಮನೇಲಿ ಇದ್ದು ಕೆಲಸಕ್ಕೆ ಹುಡುಕ್ತಾ ಇದ್ದ ಅಂತ ಹೇಳೋ ತರ ಇಲ್ಲ.
ಹ್ಞೂ
ಯಾಕಂದ್ರೆ ಎಲ್ಲ ಕಡೆನೂ ಇದ್ದೆ ನಾನು, ಎಲ್ಲ ಕಡೆ ಈಕ್ವಲಿ ಈಕ್ವಿ.
ಹ್ಞೂ ಹ್ಞೂ ಹ್ಞೂ.